ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಸರ್ ಇಲ್ಲಿ ಭಕ್ತಾದಿಗಳು?
ಆ, ಇದು ಐದು ದಿನಗಳ ಸೇವಾ ಇಂಟರ್ನ್ಶಿಪ್ ಫಾರ್ಮಾ ವಿಷನ್ ಕರ್ನಾಟಕ ದಕ್ಷಿಣ ಜೊತೆಗೆ ಎನ್ ಎಸ್ ಎಸ್ ಶಾರದಾ ವಿಲಾಸ್ ಕಾಲೇಜ್ ಆಫ್ ಫಾರ್ಮಸಿ ವತಿಯಿಂದ ನಡೆದಿರುವಂಥ ಕಾರ್ಯಕ್ರಮ. ಇಂದು ಸಮಾರೋಪ ಸಮಾರಂಭ ಇತ್ತು. ಇದರ ಅತಿಥಿಗಳಾಗ್ಬಿಟ್ಟು ಟಿ ಎಸ್ ಶ್ರೀವತ್ಸ ಅವರು ಬಂದಿದ್ದರು. ಆ, ಈ ಐದು ದಿನಗಳ ಏನು ಕಾರ್ಯಕ್ರಮ ಆಗಿತ್ತಲ್ಲ, ಅದರ ಸರ್ಟಿಫಿಕೇಟ್ಗಳನ್ನ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಲಾಯಿತು. ಯಾವುದೇ ಕಾಲೇಜುಗಳಲ್ಲಾಗಲಿ ಏನಾಗಲಿ ಒಂದು N S S camp regular ಆಗಿರುತ್ತೆ. ಆದರೆ ಸೇವಾ ಮನೋಭಾವನೆ ಎಸ್ಪೆಷಲಿ ನಮ್ಮಂಥ ಈ ಹಬ್ಬದ ಕಾರ್ಯಕ್ರಮಗಳಲ್ಲಿ ಮಾಡುವಂಥದ್ದು ತುಂಬ ವಿರಳ. ಇದನ್ನು ವಿದ್ಯಾರ್ಥಿಗಳು ಮಾಡಿದ್ದಾರೆ ಫಾರ್ಮಾ ವಿಷನ್ ಕಡೆಯಿಂದ. ಆ, ಮೊದಲನೇ ದಿನ ಏನಂತಂದರೆ, ಮೊದಲು ಅವರಿಗೆಲ್ಲ ಒಂದು ಕ್ಯಾಂಪ್ ಸೆಟಪ್ ಮಾಡ್ಕೊಂಬಿಟ್ಟು ಮೊದಲು ಕ್ಲೀನಿಂಗ್ ಅಂತ. ಈಗ ತುಂಬ ನಿಮಗೆ ಗೊತ್ತೇ ಗೊತ್ತಾಗಿದೆ, ಸುಮಾರು ಸರಿ ಭಕ್ತಾದಿಗಳು ಬಂದಾಗ ಗೊತ್ತಿದ್ದೆ ಗೊತ್ತಿದ್ದೆ ಕೂಡ ಅವ್ರೇನು ಮಾಡ್ತಾರೆ, ಪ್ಲಾಸ್ಟಿಕ್ ಹಾಕುವಂಥದ್ದು, ಪೇಪರ್ ಹಾಕುವಂಥದ್ದು, ಹೂಗಳೆಲ್ಲ ಇರುತ್ತೆ, ಅದನ್ನು ಕ್ಲೀನ್ ಮಾಡುವಂಥದ್ದು. ಜೊತೆಗೆ ಸುಮಾರು ಜನಕ್ಕೆ ಬೆಟ್ಟ ಏರಬೇಕಾದ್ರೆ ಏನಾಗುತ್ತೆ, ನಾವು ಸ್- ಯಾಕೆ ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಇಲ್ಲಿ ಎಕ್ಸಾಕ್ಟ್ ಸೇವ್ ಆಗುತ್ತೆ ಅಂತ. ಸುಮಾರು ಜನ ಏರ್ತಾ ಇರ್ತಾರೆ, ಕೆಲವರು ಅಂದ್ಕೊಂಡಿರ್ತಾರೆ ಮನಸ್ಸಲ್ಲಿ ಹರಕೆ ಹೊತ್ಕೊಂಡಿರ್ತಾರೆ. ಏನಂತಂದರೆ ಅದರಲ್ಲಿ ಅಲ್ಲಿ ಊಟ ಇಲ್ಲದೆ ಬಂದು ಬರ್ತಾನೆ ಕ- ಬಾ ಖಾಲಿ ಹೊಟ್ಟೆಲಿ ಅಂತ. ಆಗ ಅವರಿಗೆ ಕೆಲವು ಎಲೆಕ್ಟ್ರೋಲೈಟ್ಸ್ ಅವಶ್ಯಕತೆ ಬಾಡಿಗೆ ಬೀಳುತ್ತೆ. ಅದಕ್ಕೆ ಓ ಆರ್ ಎಸ್ ಕೊಡೋಂಥದ್ದು, ನೀರು ಕೊಡೋಂಥದ್ದು. ಕೆಲವರು ವಯಸ್ಸಾದವರು, ವಯಸ್ಸಂತ ಹೇಳಲಿಕ್ಕೂ ಆಗೋದಿಲ್ಲ, ಅಂಥ ಜನ ಕೂಡ ಬರ್ತಾ ಇರ್ತಾರೆ. ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಅವರಿಗೆ ಒಂದು ಜೊತೆಗೆ ಸಾಂತ್ವನ ಹೇಳುವಂಥದ್ದು, ಬೆಟ್ಟದ ಕಡೆಗೆ ತಲುಪಿಸುವಂಥದ್ದು ಒಂದು ಕಾರ್ಯಕ್ರಮ ಒಂದು ದಿನದ್ದು. ಇನ್ನೊಂದು ದಿನ ಸುಮಾರು ಜನಕ್ಕೆ ಬಿ ಪಿ ಇರುತ್ತೆ, ಉದ್ವೇಗದಲ್ಲಿರ್ತಾರೆ, ಅವ್ರು ಚೆಕ್ ಮಾಡಿಸ್ಕೊಳ್ಳೋಂಥದ್ದು. ಯಾರಿಗಾದರೂ ಗ್ಲುಕೋಸ್ ಬಗ್ಗೆ ಇದ್ದರೆ ಸ್ವಲ್ಪ ತಲೆ ಸುತ್ತಂದರೆ ಅವ್ರು ಕೂಡ ಚೆಕ್ ಮಾಡಿಸ್ಕೋಬೋದು ಬಂದುಬಿಟ್ಟು. ಪಲ್ಸ್ ಆಕ್ಸಿಮೀಟ್ರ್ ಅಂತ ಎಸ್ ಪಿ ಓಟನ್ನು ಚೆಕ್ ಮಾಡೋವಂಥದ್ದು. ನಂತರ ಫಸ್ಟ್ ಏಡ್, ಸುಮಾರು ಜನ ನಿನ್ನೆನೇ ತುಂಬ ಜನ ಜಾಸ್ತಿ ಇತ್ತು ಅಂತ ಗೊತ್ತಾಯಿತು. ಅಲ್ಲಿ ಕೆಲವರಿಗೆ ಸ್ವಲ್ಪ ಪೆಟ್ಟು ಕೂಡ ಆಗಿತ್ತು ಅಂತ ಗೊತ್ತಾಯಿತು. ಸೊ ಅಲ್ಲಿ ಒಂದು ಆ್ಯಕ್ಚುಲಿ ಒಂದು ಹೆಲ್ಪ್ ಆಯಿತು ಅವರಿಗೆ, ಈ ಫಸ್ಟ್ ಏಡ್ ಕೊಡೋವಂಥದ್ದು, ಗಾಯಕ್ಕೆ ಒಂದು ಸ್ವಲ್ಪ ಪಟ್ಟಿ ಹಾಕುವಂಥದ್ದು, ಇಷ್ಟು ಎಲ್ಲ ಈ ದಿನದ ಕಾರ್ಯಕ್ರಮಗಳು. ನಂತರ ಯೋಗ ಅಂದ್ರೇನು, ನಮ್ಮ ವಿ- ಶಿಬಿರಾರ್ಥಿಗಳಿಗೆ ಯೋಗದ ಬಗ್ಗೆ, ಆರೋಗ್ಯದ ಬಗ್ಗೆ, ಫಸ್ಟ್ ಏಡ್ ಬಗ್ಗೆ. ಆ, ಕೆಲವರು ಡಿಹೈಡ್ರೇಷನ್ ಆಗಿಬಿಡುತ್ತೆ, ಸನ್ ಸ್ಟ್ರೋಕ್ ಆಗುತ್ತೆ ಒಂದೊಂದು ಸರ್ತಿ. ದೇವ್ರ ದಯೆಯಿಂದ ಅಷ್ಟೊಂದು ಬಿಸಿಲಿಲ್ಲ, ಆದರೂ ಮಾಹಿತಿ ಇರುವಂಥದ್ದು. ಇದಿಷ್ಟು ಐದು ದಿನಗಳ ಕಾರ್ಯಕ್ರಮ. ಉದ್ದೇಶ ಏನಂದರೆ ಸೇವೆ. ಮಕ್ಕಳಾಗಲಿ ಎಲ್ರಿಗೂ ಸೇವಾ ಮನೋಭಾವನೆ ಮೊದಲು ಬೇಕು. ಬರೀ ಓದ್ಬಿಟ್ಟು ಕೆಲಸ ಮಾಡೋದು, ಹಣ ಸಂ ಮಾಡೋದು ಇದ್ದೇ ಇರುತ್ತೆ. ಸೇವೆಯನ್ನು ಅವರಿಗೊಂದು ಬೆಳೆಸುವಂಥದ್ದು ಇದು ಈ ಶಿಬಿರದ ಉದ್ದೇಶ, ಪ್ರಾಕ್ಟಿಕಲ್ ಆಗಿ ಶಿಬಿರದ ಉದ್ದೇಶ.
ಪ್ರಾಕ್ಟಿಕಲ್ ಸುಮಾರು ಎಷ್ಟು ಜನ ಪ್ರಯೋಜನ ಪಡೆದಿದ್ದಾರೆ ಸರ್ ಈ ಒಂದು ಸೇವೆ?
ಈಗ ಈ ಕಳೆದ ಈ ಐದು ದಿನಗಳಲ್ಲಿ ಎಂಟುನೂರ ಇಪ್ಪತ್ತು ಜನ ಇದನ್ನು ಪ್ರಯೋಗ ಪಡೆದಿದ್ದಾರೆ ಡೈರೆಕ್ಟಾಗಿ. ಇಂಡೈರೆಕ್ಟಾಗಿ ಸುಮಾರು ಜನ, ಸಾವಿರಾರು ಜನ ಪಡೆದಿದ್ದಾರೆ. ನಾವು ಇವ್ರನ್ನ ಲೆಕ್ಕ ಇಟ್ಕೊಂಡಿಲ್ಲ, ಯಾರನ್ನ ಇವರು ವಯಸ್ಸಾದ್ರನ್ನ ಕರ್ಕೊಂಡು ಹೋದವ್ರನ್ನ ಓ ಆರ್ ಎಸ್ಗೆಲ್ಲ. ನಾನು ಹೇಳ್ತಿರೋದು ಬರೀ ಬಿ ಪಿ ಚೆಕ್ ಮಾಡಿ ತಪಾಸಣೆ ಮಾತ್ರ ಇರುವಂಥದ್ದು.
ತಪಾಸಣೆ.
ಸುಮಾರು ಸಾವಿರಾರು ಜನಕ್ಕೆ ಇದು ತಲುಪಿದೆ ಅಂತ ಅನಿಸುತ್ತೆ.
ಜನರು ಯಾವ ರೀತಿ ಸ್ಪಂದನೆ ಮಾಡಿದ್ರು ಸರ್ ನಿಮ್ಮ ಒಂದು ಕಾರ್ಯ?
ಜನರ ಸ್ಪಂದನೆ ತುಂಬ ಚೆನ್ನಾಗಿತ್ತು. ಇಲ್ಲಿ ಬಂದವರೆಲ್ಲ ತುಂಬ ಖುಷಿ ಖುಷಿಯಿಂದ ಬಂದರು. ಆಮೇಲೆ ಹಬ್ಬದ ಸಡಗರ, ಆಷಾಢ ಮಾಸ, ಚಾಮುಂಡಿ ಕ್ಷೇತ್ರ ಬಂದರು, ನೋಡಿಕೊಂಡ್ರು. ವಿದ್ಯಾರ್ಥಿಗಳು ತುಂಬ ಖುಷಿ ಆಯಿತು. ಅವ್ರಿಗೆ ಅನಿಸ್ತು ಸ್ವಲ್ಪ ಸ್ವಲ್ಪ ಯಾರೋ ನಮ್ಮ ನೋಡ್ಕೊಳ್ಳೋರು ಇದ್ದಾರೆ ಅಂತ. ಆ, ಸಲ ನಮ್ಮ ಮಕ್ಕಳೆಲ್ಲ ಸ್ವಲ್ಪ ನಗ್ತಾ ನಗ್ತಾ ಮಾತಾಡಿ ಕರ್ಕೊಂಡೋಗಿದ್ದಕ್ಕೆ ಅವ್ರು ತುಂಬ ಖುಷಿ ಮನೋಭಾವನೆ ಇತ್ತು ಅವ್ರಿಗೆ.
Thanks.